ಹೆಸರು ಅಮೃತ ಅಂತ. ಹೊಸದಾಗಿ ಶಿಡ್ಲಘಟ್ಟ ಪುರ ನಗರಸಭೆಗೆ ಕಮಿಷನರ್ ಆಗಿ ಪೋಸ್ಟಿಂಗ್ ಆಗಿದೆ. ಆ, ಶಿಡ್ಲಘಟ್ಟದಲ್ಲಿ ನಾನು ನಿನ್ನೆ ನಿನ್ನೆ ಬಂದು ನಾನು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನಾನು ರಿಪೋರ್ಟ್ ಮಾಡ್ಕೊಂಡಾದ್ಮೇಲೆ ನಾನು ನಮ್ಮ ಸ್ಟಾಫ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿ, ನಮ್ಮ ಕೌನ್ಸಿಲರ್ಸ್ಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ನನಗೆ ಗೊತ್ತಾಗಿದ್ದು ಏನು ಅಂತ ಅಂದರೆ, ಮೇನ್ಲಿ ವಾಟರ್ ಪ್ರಾಬ್ಲಮ್ ಇದೆ. ಆಮೇಲೆ ವಾಟರ್ ವಾಲ್ಮ್ಯಾನ್ಗಳು, ವಾಟರ್ ವಾಟರ್ ಸಪ್ಲೈಯರ್ಸ್ಗಳು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ವಾಟರ್ ಟ್ಯಾಂಕರ್ಸ್ಗಳು ಇಲ್ಲಿ ನಗರ ಮುನ್ಸಿಪ ಸಿ ಎಮ್ ಸಿಗೆ ಬರೀ ಒಂದೇ ಒಂದು ಟ್ಯಾಂಕರ್ ಇದೆ ಅಂತ ಹೇಳ್ತಾ ಇದ್ರು ವಾಟರ್ ಸಪ್ಲೈಗೆ. ಸೊ ಸುಮಾರು ವಾರ್ಡ್ಸ್ಗಳಲ್ಲಿ ವಾಟರ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ನಾವು ಅದಾದಷ್ಟು ಬೇಗ ವಾಟರ್ ರಿಲೇಟೆಡ್ ಇಶ್ಯೂಸ್ ಏನಿದೆ ಅದನ್ನು ಸಾಲ್ವ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಆಮೇಲೆ ರಿಲೇಟೆಡ್ ಟು ವಾಟರ್ ಮ್ಯಾನ್ಗಳು ಶಾರ್ಟೇಜ್ನು ನಾನು ನಮ್ಮ ಕೌನ್ಸಿಲರ್ಸು, ನಮ್ಮ ಪ್ರೆಸಿಡೆಂಟ್ ಹತ್ರ ಮಾತಾಡಿ ಇದಕ್ಕೆ ಏನು ಸೊಲ್ಯೂಷನ್ನು, ಹೆಂಗೆ ಹೊಸಬ್ರನ್ನ ರೆಕ್ರೂಟ್ ಮಾಡಿಕೊಂಡು ಕಾಂಟ್ರಾಕ್ಟ್ ಬೇಸಿಸ್ ಅಥವಾ ಹೆಂಗೆ ಅಂತ ನಮ್ಮ ಮೇಲಾಧಿಕಾರಿಗಳ ಹತ್ರನೂ ಮಾತಾಡಿಕೊಂಡು ಇದಕ್ಕೆ ಹೆಂಗೆ ಸೊಲ್ಯೂಷನ್ನು ಅಂತ ಅದನ್ನು ನಾವು ಫೈಂಡ್ ಔಟ್ ಮಾಡ್ತೀವಿ. ಆ್ಯಂಡ್ ನಮ್ಮಲ್ಲಿ ಸ್ವಲ್ಪ ಇವು ರಿಸೋರ್ಸ್ಗಳು, ಅದೇ ನಾನು ನೋಡಿದೆ, ನಾನು ನಾನೇ ಅಂತೆ ಫಸ್ಟ್ ವುಮೆನ್ ಆಫೀಸರ್ ಅಂತ ಪೋಸ್ಟ್ ಆಗಿರೋದು. I am happy about it. ಖುಷಿ ಆಗತ್ತೆ. ನಾನಂತೂ ನನ್ನ ಸಿನ್ಸಿಯರ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಕೌನ್ಸಿಲರ್ಸ್ಗಳು ಯಾರ್ಯಾರು ವುಮೆನ್ ಕೌನ್ಸಿಲರ್ಸ್ಗಳಿದ್ದಾರೆ, ನಾನು ಅವ್ರಿಗೆ ಅದನ್ನೇ ಹೇಳಿದೆ, ನಿಮ್ಮ ಹಸ್ಬೆಂಡ್ಸ್ನ ಕಳಿಸ್ಬೇಡಿ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.